ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಯುಸಿ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ಇವತ್ತು ಅಸೆಂಬ್ಲಿಯ ಲಾಬಿಯಲ್ಲಿ ನಾನು ಭಾಳ ಹೊತ್ತು ಕುಳಿತಿದ್ದೆ. ಆಗ ಒಬ್ಬ ನಾಯಕರು ನನ್ನನ್ನು ಪ್ರಶ್ನಿಸಿದರು, ಕಾಂಗ್ರೆಸ್ನ ನಾಯಕರು ಅವರು, ಸರ್ ಡಿಸೆಂಬರ್ನಲ್ಲಿ ಕ್ರಾಂತಿ ಆಗುತ್ತಾ ಅಂತ ಅಂದರು. ನಾನು ಹೇಳಿದೆ, ಏನು ಡಿಸೆಂಬರ್ಲಿ ಏನು ಕ್ರಾಂತಿ, ಏನೂ ಆಗಲ್ಲ. ನೋ ಸರ್, ಹಾಗಿಲ್ಲ ಅಂದರು. ಅವರು ನನ್ನ ತಲೆಯಲ್ಲಿ ಬಿಟ್ಟು ವಿಚಾರವನ್ನು ಹೇಳ್ತೀನಿ, ನಂತರ ನಾನು ಅನಾಲಿಸಿಸ್ ಮಾಡ್ಬೋದು. So Congress high command already decided December ಕ್ರಾಂತಿ ಅಂತ ಅಂದರೆ ಎಸ್, ಮಲ್ಲಿಕಾರ್ಜುನ್ ಖರ್ಗೆಯವರು ಮುಖ್ಯಮಂತ್ರಿ ಆಗ್ತಾರೆ ಅಂತ. ಇದು ನನಗೆ ಶಾಕಿಂಗ್ ಆಗಿರಲಿಲ್ಲ. ಸೊ ಖರ್ಗೆಯವರು ಇಷ್ಟು ವರ್ಷದ ರಾಜಕೀಯ ಬದುಕಿನಲ್ಲಿ ಮುಖ್ಯಮಂತ್ರಿ ಆಗಬೇಕು ಅಂತ ಆಸೆ ಪಟ್ಟರೆ ತಪ್ಪಲ್ಲ. ಕಾಂಗ್ರೆಸ್ ಪಕ್ಷದ ಅತಿ ನಿಷ್ಠಾವಂತ ನಾಯಕರು ಅಂತ ಯಾರು ಇದ್ದರೆ ಅವರು ಮಲ್ಲಿಕಾರ್ಜುನ್ ಖರ್ಗೆ ಅವರು. ಅವರು ನಿಷ್ಠೆಯನ್ನು ಯಾರೂ ಕೂಡ ಪ್ರಶ್ನಿಸೋಕ್ಕೆ ಸಾಧ್ಯ ಇಲ್ಲ. ಆದರೆ ಅವರ ಇಡೀ ರಾಜಕೀಯ ಬದುಕಿನಲ್ಲಿ ಸೊ ಎರಡು ಸಾವಿರದ ಆರು ಇದೆಯಲ್ಲ, ಅದು ಭಾಳ ಮಹತ್ತರ ಘಟ್ಟ ಅಂತ. ಎರಡು ಸಾವಿರದ ಆರರಲ್ಲಿ ಸಿದ್ದರಾಮಯ್ಯನವರು ಯಾವಾಗ ಕಾಂಗ್ರೆಸ್ಸನ್ನು ಸೇರಿದ್ರು, ಸೊ ಪ್ರತಿಪಕ್ಷದ ನಾಯಕ ಸ್ಥಾನವನ್ನು ಖರ್ಗೆ ಕಳೆದುಕೊಂಡರು ಮತ್ತು ಆ ಹೊತ್ತಿಗೆ ಮುಖ್ಯಮಂತ್ರಿಯಾಗುವ ಅವರ ಕನಸು ಕಮರಿ ಹೋಯಿತು. ಖರ್ಗೆಯವರು ದೆಹಲಿಗೆ ಹೋಗಬೇಕಾಯಿತು. ದೆಹಲಿಗೆ ಹೋದರು. ಶ್ರೀ ಲೋಕಸಭೆ, ರಾಜ್ಯಸಭೆ ಎರಡರಲ್ಲೂ ಕೂಡ ಪ್ರತಿಪಕ್ಷದ ನಾಯಕರಾದರು. ಹಾಗೆಯೇ ಕಾಂಗ್ರೆಸ್ ಪಕ್ಷದ ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಆದರು. ಆದರೆ ಅವರ ಒಳಗಡೆ ತಾವು ಮುಖ್ಯಮಂತ್ರಿಯಾಗಬೇಕು ಅನ್ನುವ ಆಸೆ ಇತ್ತಲ್ಲ, ಆ ಆಸೆ ಮತ್ತೆ ಚಿಗುರೊಡೆದಿದೆ ಅನ್ನೋದು ಈ ನಾಯಕರು ನನಗೆ ಹೇಳಿದ ಮಾತು. ಅವರ ಪ್ರಕಾರ ಕಾಂಗ್ರೆಸ್ ಹೈಕಮಾಂಡ್ ಆಲ್ರೆಡಿ ಡಿಸೈಡೆಡ್ ಅಂತ. ಸೊ ಕಾಂಗ್ರೆಸ್ ಹೈಕಮಾಂಡ್ ಈಗಾಗಲೇ ತೀರ್ಮಾನ ತೆಗೆದುಕೊಂಡಿದೆ. ಆ ಕಾರಣಕ್ಕಾಗಿ ಸಿದ್ದರಾಮಯ್ಯನವರನ್ನು ದುರ್ಬಲಗೊಳಿಸುವ ಯತ್ನ ಕೂಡ ನಡೀತಾ ಇದೆ ಅಂತ.
ಅದರ ಭಾಗವಾಗಿಯೇ ಏನು ಕೆ ಎನ್ ರಾಜಣ್ಣನವರನ್ನು ಸಚಿವ ಸಂಪುಟದಿಂದ ಮರ್ಸಿಲೆಸ್ ಆಗಿ ವಜಾ ಮಾಡಲಾಯಿತು. ಸೊ ಎರಡು ಸಾವಿರದ ಹದಿಮೂರರಿಂದ ಮೊದಲ ಟರ್ಮ್ನಲ್ಲಿ ಸಿದ್ದರಾಮಯ್ಯನವರು ಎಷ್ಟು ಪವರ್ಫುಲ್ ಆಗಿದ್ದರು, ಈಗ ಅವರಷ್ಟು ಪವರ್ಫುಲ್ ಆಗಿಲ್ಲ ಅನ್ನೋದನ್ನು ಇದು ತೋರಿಸ್ಕೊಡುತ್ತೆ. ಅದರ ಜೊತೆಗೆ ಒಂದು ಕಡೆ ಸಿದ್ದರಾಮಯ್ಯನವರು ದುರ್ಬಲರಾಗ್ತಾ ಇರೋದು, ಇನ್ನೊಂದು ಕಡೆ ಖರ್ಗೆ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಪಕ್ಷಕ್ಕೆ ಸಲ್ಲಿಸಿದ ಸೇವೆಯನ್ನು ಪರಿಗಣಿಸಿ, ಪಕ್ಷಕ್ಕೆ ಸಲ್ಲಿಸಿದ ಸೇವೆಗಿಂತ ನೆಹರು ಕುಟುಂಬದ ಬಗ್ಗೆ ಅವರಿಗಿರುವ ನಿಷ್ಠೆ ಅದು ಅನ್ಕ್ವಶನೇಬಲ್, ಯಾರೂ ಪ್ರಶ್ನಿಸೋದು ಅದಕ್ಕೆ ಸಾಧ್ಯ ಇಲ್ಲದಂಥ ನಿಷ್ಠೆ ಅವರದ್ದು. ಆ ನಿಷ್ಠೆಯ ಕಾರಣದಾಗಿ ಒಂದು ಗಿಫ್ಟನ್ನು ಕೊಡಬೇಕು, ಒಂದು ಮುಂಬರುವ ಎರಡು ವರ್ಷಗಳ ಅವಧಿಯಲ್ಲಿ ಅವರು ಮುಖ್ಯಮಂತ್ರಿ ಆಗಲಿ ಅನ್ನೋದು. ಸೊ ಇದಕ್ಕೆ ಒಂದು ಡಿ ಕೆ ಶಿವಕುಮಾರ್ ಅವರು ಒಪ್ಪಿದ್ದಾರೆ ಅನ್ನೋದು ಕಾಂಗ್ರೆಸ್ ವಲಯದಲ್ಲಿ ಕೇಳಿ ಬರ್ತಿರೋ ಮಾತು. ಡಿ ಕೆ ಅವರು ಒಪ್ಪಿದ್ದಾರೆ, ಆದ್ದರಿಂದ ಡಿಸೆಂಬರ್ನಲ್ಲಿ ಕ್ರಾಂತಿ ಆಗುತ್ತೆ ಅಂತ. ಹಾಗಿದ್ದರೆ ಸೊ ಅಷ್ಟು ಸುಲಭವಾಗಿ ಮುಖ್ಯಮಂತ್ರಿ ಸ್ಥಾನವನ್ನು ಸಿದ್ದರಾಮಯ್ಯನವರು ಬಿಟ್ಟು ಕೊಡುತ್ತಾರಾ? ಈ ಪ್ರಶ್ನೆ ಕೂಡ ಇದೆ. ನನ್ನ ಅಭಿಪ್ರಾಯದಲ್ಲಿ ಅವರು ಪ್ರಶ್ನೆ ಹಾಗೆ ಬಿಟ್ಟು ಕೊಡಲಾರರು ಅಂತ ನನಗೆ ಅನಿಸುತ್ತೆ. ಆದರೆ ಕಾಂಗ್ರೆಸ್ ನಾಯಕರು ಹೇಳೋದು ಬೇರೆ, ಇಲ್ಲ ಅವ್ರನ್ನ ಸಿ ರೀಹೆಬಿಲಿಟೇಟ್ ಮಾಡ್ಬೋದು, ರಾಜ್ಯಸಭೆ ಕಳಿಸ್ಬೋದು ಅಂತ. ಆದರೆ ಸಿದ್ದರಾಮಯ್ಯನವರು ಎಂದೂ ಕೂಡ ರಾಷ್ಟ್ರ ರಾಜಕಾರಣವನ್ನು ಇಷ್ಟಪಟ್ಟವರೇ ಅಲ್ಲ. ಕರ್ನಾಟಕ ನನ್ನ ನೆಲ ಅಂತ ನಂಬಿಕೊಂಡು ಬಂದವರು. ಹಾಗಿದ್ರೆ ಅವರು ಏನು ರಾಜಸ್ಥಾನದ ಅಶೋಕ್ ಗೆಹ್ಲೋತ್ ರೀತಿ ರಿಬೆಲಿಯನ್ ಆಗಿ ನಿಲ್ತಾರಾ? ಮಧ್ಯಪ್ರದೇಶ ಕಮಲ್ನಾಥ್ ರೀತಿ ಬಿಹೇವ್ ಮಾಡ್ತಾರಾ? ಪಕ್ಷದ ಹೈಕಮಾಂಡ್ ಡಿಕ್ ಇದೇನಿದೆ ಡಿಕ್ಟೇಷನನ್ನು ಅವರು ತಿರಸ್ಕರಿಸ್ತಾರಾ? ಇದು ಇವತ್ತಿನ ಸಂದರ್ಭದಲ್ಲಿ ಪ್ರಮುಖವಾಗಿ ಕೇಳಿಬರುವ ಪ್ರಶ್ನೆ. ನನ್ನ ಅನಾಲಿಸಿಸ್ ಪ್ರಕಾರ ಸಿದ್ದರಾಮಯ್ಯನವರು ಸುಲಭವಾಗಿ ಬಿಟ್ಟುಕೊಡಲ್ಲ. ಯಾಕೆಂದರೆ ಅವರು ಅಹಿಂದ ಫೇಸ್, ಅಹಿಂದ ನಾಯಕರು, ಶಕ್ತಿಯುತ ಪ್ರಬಲ ನಾಯಕರು. ಸುಲಭವಾಗಿ ಅವರನ್ನು ಕೆಳಗಿಳಿಸುವುದು ಕಷ್ಟ. ಅದರ ಜೊತೆಗೆ ಅದರ ಅಡ್ಡ ಪರಿಣಾಮವನ್ನು ಆಗುತ್ತೆ ಅಂತ. ಆದರೆ ಕೆಲವರು ವಾದ ಮಾಡ್ತಾರೆ, ಕಾಂಗ್ರೆಸ್ ನಾಯಕರುಗಳೇ, ಶಾಸಕರುಗಳು ವಾದ ಮಾಡ್ತಾರೆ. ಒಂದು, ಸಿದ್ದರಾಮಯ್ಯನವರು ಅಹಿಂದ ನಾಯಕರನ್ನು ಬದಲಿಸಿ ಯಾರೋ ಮೇಲ್ಜಾತಿಯ ನಾಯಕರನ್ನು ಆ ಸ್ಥಾನಕ್ಕೆ ಕೂಡಿಸಿದರೆ ಆವಾಗ ಎಫೆಕ್ಟ್ ಆಗ್ತಿತ್ತು. ಆದರೆ ಅಹಿಂದ ನಾಯಕರನ್ನು ಬದಲಿಸಿ ಒಬ್ಬ ದಲಿತ ನಾಯಕರನ್ನು ಮುಖ್ಯಮಂತ್ರಿ ಮಾಡಿದರೆ ಅದರಲ್ಲಿ ಪಾಸಿಟಿವ್ ಆದ ಅಂಶಗಳು ಜಾಸ್ತಿ ಅಂತ ಕೆಲವರು ವಾದ ಮಾಡ್ತಾರೆ.
ಯಾಕೆಂದರೆ ಒಂದು, ಕರ್ನಾಟಕದ ರಾಜಕೀಯ ಇತಿಹಾಸದಲ್ಲಿ ಮೊದಲ ಬಾರಿಗೆ ಒಬ್ಬ ದಲಿತ ಮುಖ್ಯಮಂತ್ರಿ ಆಗೋದು. ಸೊ ಇದು ಇಡೀ ದೇಶ ಮಟ್ಟದಲ್ಲಿ ಪೂರಕವಾದ ಒಂದು ಕಾಂಗ್ರೆಸ್ಗೆ ವಾತಾವರಣವನ್ನು ಸೃಷ್ಟಿಸುತ್ತೆ ಅನ್ನುವ ವಾದ ಕೂಡ ಇದೆ. ಸೊ ನನ್ನ ಪ್ರಕಾರ ಎಸ್, ಖರ್ಗೆ ಅವರು ಮುಖ್ಯಮಂತ್ರಿ ಆಗುವುದಕ್ಕೆ ಅರ್ಹರು, ಈ ಮೊದಲೇ ಆಗಬೇಕಾಗಿತ್ತು. I have no issue about that. ಅವ್ರು ಆಗಬೇಕು ಅಂದರೆ ಈ ದೇಶದಲ್ಲಿ you see that any state for that matter, ದಲಿತರಿಗೆ ಮುಖ್ಯಮಂತ್ರಿ ಆಗುವ ಅವಕಾಶವನ್ನು ಕೊಡಬೇಕಾದದ್ದು ಕರ್ತವ್ಯ. ದಲಿತರು ಮುಖ್ಯಮಂತ್ರಿ ಆಗಬೇಕು, ನಂತರ ಅಲ್ಪಸಂಖ್ಯಾತರು ಮುಖ್ಯಮಂತ್ರಿ ಆಗಬೇಕು ಅಂತ ನಂಬುದವ. ಅಧಿಕಾರ ಅನ್ನುವುದು ಕೆಲವರೇ ಕಿಸೆಯಲ್ಲಿ ಇರುವ ವಸ್ತು ಅಲ್ಲ. ಈ ದೇಶದಲ್ಲಿ ದಲಿತರು ಯಾರು ದಮನಿತರಿದ್ದಾರೆ ಅವರಿಗೆ ಅಧಿಕಾರ ದಕ್ಕಲೇಬೇಕು, ಅವರಿಗೆ ಮುಖ್ಯಮಂತ್ರಿ ಸ್ಥಾನ ಸಿಗಲೇಬೇಕು. ಇನ್ನೂ ಕೂಡ ಈ ಸಮಾಜದಲ್ಲಿ ಅಸ್ಪೃಶ್ಯತೆ, ಜಾತೀಯತೆ ಎಲ್ಲ ತುಂಬಿ ತುಳುಕಾಡ್ತಾ ಇದೆ. ಕರ್ನಾಟಕದಲ್ಲಿ ನೀವು ಹಲವು ವರದಿಗಳನ್ನು ನೋಡಿ, ಯುಸಿ ದೇವಸ್ಥಾನದ ಒಳಗಡೆ ಇನ್ನೂ ಕೂಡ ದಲಿತರಿಗೆ ಪ್ರವೇಶ ಇಲ್ಲದಿರುವ ಸ್ಥಿತಿ ನಮ್ಮ ಗ್ರಾಮಾಂತರ ಪ್ರದೇಶದಲ್ಲಿದೆ. ಹೋಟೆಲ್ಗಳಲ್ಲಿ ಪ್ರತ್ಯೇಕವಾದ ಬಿಸಿ ಟೀ ಕುಡಿಯೋದಕ್ಕೆ ಗ್ಲಾಸ್ಗಳನ್ನು ತೆಗೆದಿಡುವಂಥದ್ದು ಇನ್ನೂ ಕೆಲವು ಕಡೆ ಇದೆ. ಇಂಥ ಸಿಚುವೇಶನ್ನಲ್ಲಿ ಒಬ್ಬರು ದಲಿತರು ಒಬ್ಬ ಮುಖ್ಯಮಂತ್ರಿ ಆದರೆ, ಅಧಿಕಾರ ದಕ್ಕಿದರೆ ಆವಾಗ ಈ ವಾತಾವರಣ ಬದಲಾಗಬಹುದು. ಯಾಕೆ ಅನ್ನೋದನ್ನು ನಾನು ಹೇಳ್ತೀನಿ. ಯು ಸಿ, ಒಂದು ಜನಸಮುದಾಯ, ತುಳಿತಕ್ಕೆ ಒಳಗಾದ ಜನಸಮುದಾಯದ ಅನುಭವ ನೋವು ಇರುತ್ತಲ್ಲ, ಅದನ್ನು ನಾವು ಅರ್ಥ ಮಾಡಿಕೊಳ್ಳುವುದು ಓದುವ ಮೂಲಕನೂ ಇನ್ನೊಂದು ಮೂಲಕ. ಅದು ನಮ್ಮ ಅನುಭವ, ಮೇಲ್ಜಾತಿಗಳ ಅನುಭವ ಅಲ್ಲ. ಆದ್ದರಿಂದ ನಮಗೆ ಒಂದು ರೀತಿಯಲ್ಲಿ ಅದು ಪರಕೀಯವೇ. ಆದ್ದರಿಂದ ಒಬ್ಬ ದಲಿತ ಏನಿದ್ದಾನೆ, ಆ ದಲಿತನ ನೋವು ದಲಿತನಿಗೆ ಮೇಲ್ಜಾತಿಯವರಿಗಿಂತ ಹೆಚ್ಚು ಸ್ಪಷ್ಟವಾಗಿ ಅರ್ಥ ಆಗುತ್ತೆ ಅವನಿಗೆ. ಆದ್ದರಿಂದ ಖರ್ಗೆ ಅಂತವರು ಮುಖ್ಯಮಂತ್ರಿ ಆದರೆ ಆಗ I still believe you see ಕರ್ನಾಟಕದ ಒಳಗಡೆ ಸ್ವಲ್ಪ ಮಟ್ಟಿಗೆ ಅದು ಬದಲಾವಣೆಗೂ ಕಾರಣ ಆಗ್ಬೋದು ಅನ್ನೋ ನಿರೀಕ್ಷೆ. ಮತ್ತು ನಮ್ಮ ಸಂವಿಧಾನವನ್ನು ನಾವು ಏನು ಗೌರವಿಸ್ತೀವಿ, ದಲಿತರೊಬ್ಬರು ಮುಖ್ಯಮಂತ್ರಿ ಆಗಲೇಬೇಕು. ಅದು ಅಷ್ಟು ಸುಲಭನ? ನನಗದು ಸುಲಭ ಅಂತ ಕೂಡ ಅನಿಸಲ್ಲ. ಯಾಕೆಂದರೆ ಇಡೀ ಜಾತಿ ವ್ಯವಸ್ಥೆ ಎಷ್ಟು ಕ್ರೂರವಾಗಿದೆ ಈ ದೇಶದಲ್ಲಿ ಅಂದರೆ, ಯು ಸಿ, ಮೇಲ್ಜಾತಿಗಳು ತಮ್ಮ ಕೆಳಗಿನ ಜಾತಿ ಸಮುದಾಯದವರಿಗೆ ಯಾರಿಗಾರು ಅಧಿಕಾರ ಸಿಕ್ಕರೆ ಒಳಗಡೆನೆ ಅವರು ಕುದಿಯುವುದಕ್ಕೆ ಪ್ರಾರಂಭ.
ಒಂದು. ಎರಡನೇದಾಗಿ ಪಾರ್ಟಿ ಹೈಕಮಾಂಡ್ ಏನಿದೆ ಅದು ಮೊದಲಿನಷ್ಟು ಪವರ್ಫುಲ್ ಆಗಿಲ್ಲ, ದುರ್ಬಲವಾಗಿದೆ. ಇಂಥವರೇ ಮುಖ್ಯಮಂತ್ರಿ ಆಗಬೇಕು ಮಾಡ್ತೀನಿ ಅಂತ ಹೇಳಿದರೂ ಕೂಡ ಈ ರಿಬೆಲ್ ಆ್ಯಟಿಟ್ಯೂಡ್ ಏನಿದೆ ಅದು ಪಕ್ಷಗಳ ಒಳಗಡೆ ಪ್ರಾರಂಭವಾಗುವಂಥದ್ದು. ಆದ್ದರಿಂದ ಖರ್ಗೆ ಅವರಿಗೆ ಹಸ್ತಾಂತರ ಮಾಡೋದು ಓದಿದ್ರಷ್ಟು ಸುಲಭಲ್ಲ. ಸಿದ್ದರಾಮಯ್ಯ ಏನು ಮಾಡ್ತಾರೆ? ಸೊ ಸಿದ್ದರಾಮಯ್ಯ ಮತ್ತು ಖರ್ಗೆಯವರ ಸಂಬಂಧ ಅಷ್ಟು ಚೆನ್ನಾಗಿ ಮೊದಲಿಂದನೂ ಇಲ್ಲ, ಇಲ್ಲವೇ ಇಲ್ಲ. ಸೊ ಖರ್ಗೆಯವರಿಗೆ ಒಂದು ನೋವಿದೆ, ಎರಡು ಸಾವಿರದ ಆರರ ನೋವು, ಅದು ಅದ ದುಃಖ ಅದು. ಯಾಕೆಂದರೆ ಅವರು ಯು ಸಿ ಕಾಂಗ್ರೆಸ್ ಪಕ್ಷವನ್ನು ಮುನ್ನಡೆಸಿ ಅಧಿಕಾರದ ಹತ್ತಕ್ಕೆ ಹತ್ತಿರ ತಂದಾಗಲೂ ಅವರಿಗೆ ಅಧಿಕಾರ ಸಿಗಲೇ ಇಲ್ಲ. ಧರ್ಮ್ ಸಿಂಗ್ ಅವರಿಗೆ ಸಿಕ್ತು, ಆದರೆ ಖರ್ಗೆ ಅವರಿಗೆ ಸಿಕ್ಕಿಲ್ಲ. ಅವರಿಗೆ ಅದರಿಂದ ಎಸ್ ಜೀವನದಲ್ಲಿ ಒಂದು ಬಾರಿ ಮುಖ್ಯಮಂತ್ರಿ ಆಗಬೇಕು ಅಂತ ಅವರು ಅಂದುಕೊಂಡಿರಬಹುದು ಅಂತಲೇ ನನಗೆ ಅನಿಸುತ್ತೆ. ಆದ್ದರಿಂದ ಈಗ ಪಕ್ಷದ ಹೈಕಮಾಂಡ್ ಆಶೀರ್ವಾದ ಅವರಿಗಿರುವುದರಿಂದ ಮಾಡ್ಬೋದು. ಆದರೆ ಆ ಸಂದರ್ಭದಲ್ಲಿ ಅಹುನ್ ಅಹಿಂದ ಸಮುದಾಯ ಏನು ಮಾಡುತ್ತೆ? They will be in a fix ಅಂತ. ಒಬ್ಬ ದಲಿತರ ಮುಖ್ಯಮಂತ್ರಿ ಮಾಡ್ತೀನಿ ಅಂತ ಹೊರಟ್ರೆ ಆಗ ಸಿದ್ದರಾಮಯ್ಯವರಿಗಾಗಲಿ ಅವರ ಬೆಂಬಲಿಗರಿಗಾಗಲಿ ವಿರೋಧಿಸುವುದು ಕಷ್ಟ. ಇದರಿಂದ ಆಗುವ ಪರಿಣಾಮ ಅಂತಂದರೆ ಡಿ ಕೆ ಶಿವಕುಮಾರ್ ಅವರ ಮುಖ್ಯಮಂತ್ರಿ ಆಗುವ ಕನಸಿದೆಯಲ್ಲ, ಅದು ಮರೀಚಿಕೆಯಾಗುತ್ತೆ, ಅದು ಮರೀಚಿಕೆಯಾಗುತ್ತೆ. ಸೊ ಆದರೆ ಯು ಸಿ that ಖರ್ಗೆಯವರು ಮುಖ್ಯಮಂತ್ರಿ ಆಗುವ ಮೂಲಕ ಸಂಪೂರ್ಣವಾಗಿ ದಲಿತ ಸಮುದಾಯದ ಬೆಂಬಲ ಕಾಂಗ್ರೆಸ್ ಸಿಗುತ್ತೆ. ಆದ್ದರಿಂದ ಟೂ ತೌಸಂಡ್ ಟ್ವೆಂಟಿ ಏಯ್ಟ್ನಲ್ಲಿ ಯು ಸಿ ತಾವು ಮುಖ್ಯಮಂತ್ರಿ ಆಗ್ಬೋದು. ಯಾಕಂದರೆ ಖರ್ಗೆ ಅವರಿಗೆ ವಯಸ್ಸು ಕೂಡ ಆಗಿದೆ, ಎರಡು ವರ್ಷ ಹಾಕ್ಬಿಟ್ಟು ನಂತರ ತಮ್ಮ ವಯಸ್ಸು ಕೊಟ್ಟರೆ ಓಕೆ ಫೈನ್ ಅನ್ನುವ ಮನಸ್ಥಿತಿ ಡಿ ಕೆ ಶಿವಕುಮಾರ್ ಅವರಿಗೆ ಇದ್ದಂತೆ ಕಾಣುತ್ತೆ. ಆದ್ದರಿಂದ ಅವರು ಖರ್ಗೆ ಅವರ ಜೊತೆ ಕೈ ಜೋಡಿಸ್ತಾರೆ. ಅದರ ಜೊತೆಗೆ ಖರ್ಗೆ ಮತ್ತು ಡಿ ಕೆ ಅವರ ಸಂಬಂಧ ಭಾಳ ಚೆನ್ನಾಗಿದೆ. ಇತ್ತೀಚಿನ ತಿಂಗಳುಗಳಲ್ಲಿ ಅದು ಇನ್ನಷ್ಟು ಹತ್ತಿರ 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 ಹತ್ತಿರವಾಗ್ತಾ ಇದೆ, ಡೆವಲಪ್ ಆಗ್ತಾ ಇದೆ. ಸಿದ್ದರಾಮಯ್ಯ ಹೇಗೆ ಖರ್ಗೆ ಅವರು ಸ್ವಲ್ಪ ದೂರ ಆಗ್ತಾ ಇದ್ದಾಗೆ ಡಿ ಕೆ ಖರ್ಗೆ ಅವರಿಗೆ ಹತ್ತಿರ ಆಗ್ತಿದ್ದಾರೆ. ಆದ್ದರಿಂದ ಖರ್ಗೆ ಮತ್ತು ಡಿ ಕೆ ಶಿವಕುಮಾರ್ ಅವರ ಈ ಕಾಂಬಿನೇಷನ್ ಏನಿದೆ, ಈ ಕಾಂಬಿನೇಷನ್ ಶಾಸಕಾಂಗ ಪಕ್ಷದ ಬೆಂಬಲವನ್ನು ಕ್ರೋಢೀಕರಿಸುವುದರಲ್ಲಿ ಯಾವ ರೀತಿ ಪರಿಣಾಮ ಬೀರುತ್ತೆ ಅನ್ನುವುದು ಕೂಡ ಕುತೂಹಲಕರವಾದದ್ದು. ಅದರಿಂದ ಏನಿವತ್ತು ಕಾಂಗ್ರೆಸ್ ನಾಯಕರೊಬ್ಬರು ನನಗೆ ಈ ಮಾತನ್ನು ಹೇಳಿದರು, ಇದು ಆಗುತ್ತಾ ಇಲ್ವಾ? ಹಾಗಿದ್ದರೆ ಡಿಸೆಂಬರ್ ಕ್ರಾಂತಿ ಆಗುವುದು ನಿಶ್ಚಿತವೇ? ಈ ಡಿಸೆಂಬರ್ ಕ್ರಾಂತಿಯಲ್ಲಿ ಖರ್ಗೆ ಅವರು ಎಮರ್ಜ್ ಆಗ್ತಾರೆ? ಈ ಎಲ್ಲ ಪ್ರಶ್ನೆಗಳಿವೆ. ಸೊ ಕಾಲವೇ ಇದಕ್ಕೆ ಉತ್ತರಿಸುತ್ತೆ ಅಂತ ಹೇಳ್ತಾ ಇವತ್ತಿನ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಇನ್ನೊಂದು ವಿಚಾರದಾಗ ಮತ್ತೆ ಬರ್ತೀನಿ. ನಾನು ವೈನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ಎಲ್ಲರಿಗೂ ನಮಸ್ಕಾರ.